ನಮಸ್ಕಾರ ಸ್ನೇಹಿತರೆ, ಈಗಲೂ ಅಷ್ಟೇ ಭವಿಷ್ನ ಮಾತು ಕಿವಿಗೆ ಬಿದ್ದೊಡನೆ ಸಂಜೀವ ಮಾಮುವಿನ ಹುಬ್ಬು ಗಂಟಾಯಿತು. ಅಧಿಕ ಪ್ರಸಂಗತನ ಜಾಸ್ತಿ ಆಯಿತು ಭವಿ, ಹೋಗು ನಿನ್ನ ಕೆಲಸ ನೋಡು. ಮಾತು ಬರ್ತದೆ ಅಂತ ಬಾಯಿಗೆ ಬಂದಾಗೆ ಮಾತನಾಡುವುದಲ್ಲ, ಏನು ಮಾತನಾಡ್ತಿದ್ದಿ ಅನ್ನೋದು ನಿನ್ನ ತಲೆಯಲ್ಲಿರಬೇಕು. ಯಶು ನಮ್ಮ ಮನೆಯಲ್ಲಿ ಹುಟ್ಟಿ ಬೆಳೆದ ಮಗು. ನಮ್ಮ ಮಕ್ಕಳ ಮಧ್ಯೆ ನೀನು ಹೇಗೋ ಇವಳು ಹಾಗೆ. ನೀನು ಈ ಮನೆಯ ಮಗ ಅಂತಾದರೆ ಯಶು ಕೂಡ ಈ ಮನೆಯ ಮಗಳೇ, ತಿಳಿತಲ್ಲ? ಇನ್ನು ಹೋಗು. ಯಶಿಕಳ ಪರವಾಗಿ ಅವಳ ಸಂಜೀವ ಮಾಮು ನಿಂತಿದ್ದರು. ಕೋಪ ಬಂದಿದೆ ಎಂದು ಅರ್ಥವಾದೊಡನೆ ಭವಿಷ್ ಎಚ್ಚೆತ್ತುಕೊಂಡಿದ್ದ. ಯಶಿಕಳ ಮುಖ ಬಾಡಿ ಹೋಗಿದ್ದನ್ನು ಕಂಡ ಬಳಿಕ ಅವನ ತಪ್ಪಿನ ಅರಿವಾಗಿತ್ತು. ಬಹುಶಃ ಯಾವುದೇ ದುರುದ್ದೇಶವಿಲ್ಲದೆ ಆಡಿದ ಮಾತದು. ಅದರ ಗಂಭೀರತೆಯ ಅರಿವಾಗಿದ್ದು ಅದು ಬೀರಿದ ಪರಿಣಾಮವನ್ನು ಕಂಡ ಬಳಿಕವಷ್ಟೇ. ಮತ್ತಲ್ಲಿ ನಿಂತರೆ ಉರಿಗಾಲವಿಲ್ಲವೆಂದು ಗೊತ್ತಿದ್ದರಿಂದ ಅರ್ಥವಾಯಿತೆನ್ನುವಂತೆ ತಲೆದೂಗಿ ಕ್ಷಣದಲ್ಲಿ ಅಲ್ಲಿಂದ ತಪ್ಪಿಸಿಕೊಂಡಿದ್ದ. ಎಲೆಕ್ಟ್ರಿಷಿಯನ್ಗೆ ಕೂಡ ಕೆಲಸದ ಗಡಿಬಿಡಿ. ಪ್ರಶ್ನೆ ಕೇಳಿ ಉತ್ತರ ಪಡೆದು ಯಶಿಕಳನ್ನು ಮತ್ತೊಮ್ಮೆ ನೋಡಿ ಅಲ್ಲಿಂದ ಹೊರಟು ಬಿಟ್ಟಿದ್ದ. ಸಂಜೀವ ಮಾಮು ಆಡಿದ ಮಾತು ಆತನ ಕಿವಿಗೆ ಬಿದ್ದಿತ್ತೋ ಇಲ್ಲವೋ, ಆದರೆ ರಶಿಕಳ ಹೃದಯಕ್ಕಂತೂ ತಂಪೆರೆದಿತ್ತು. ಭವಿಷ್ಯನ ಬಗ್ಗೆ ಯೋಚಿಸುತ್ತಾ ನಿಲ್ಲುವಷ್ಟು ಪುರುಸೊತ್ತು ಸಂಜೀವ ಮಾಮುವಿಗೂ ಇರಲಿಲ್ಲ. ಕೆಲಸಗಾರರು ಮತ್ತೆ ಕೆಲಸ ಶುರು ಮಾಡಿದ್ದನ್ನು ಗಮನಿಸಿದ ಕೂಡಲೇ ಅವರು ಅಲ್ಲಿಂದ ಹೊರಟಾಗಿತ್ತು. ರೇವತಿ ಮಾಮಿ ಏನೋ ಕೆಲಸದ ನೆನಪಾಗಿ ಮನೆಯೊಳಗೆ ಹೋದರು. ಅಷ್ಟರವರೆಗೂ ಅಲ್ಲಿ ಎಲ್ಲೋ ಮರೆಯಾಗಿ ನಿಂತಿದ್ದ ಭವಿಷ್ ಮೆತ್ತಗೆ ಹೊರಬಂದು ಯಶಿಗಳ ಪಕ್ಕ ನಿಂತುಕೊಂಡ. ಅವನ ಕಣ್ಣು ಯಶಿಕಳ ಮುಖದ ಮೇಲೆ. ಅವಳ ಕಣ್ಣಲ್ಲಿ ನೀರಿದೆಯೋ ಇಲ್ಲ ಸಿಟ್ಟಿನಿಂದ ಹುಬ್ಬು ಗಂಟಾಗಿದೆಯೋ ಎನ್ನುವ ಪರಿಶೀಲನೆ. ಭವಿಷ್ಯನ ಮಾತು ಕೇಳಿ ಒಮ್ಮೆ ದುಃಖ ಬಂದಿದ್ದು ಹೌದು. ಅವನು ಇನ್ನೊಬ್ಬರ ಭಾವನೆಗಳ ಕಡೆಗೆ ಗಮನವನ್ನೇ ಕೊಡುವುದಿಲ್ಲ. ಅಲ್ಲದೆ ಏನೇ ನಡೆದರೂ ಅದು ಅಲ್ಲಿಗಲ್ಲಿಗೆ ಮುಕ್ತಾಯ, ಮನಸ್ಸಿನಲ್ಲಿಟ್ಟುಕೊಳ್ಳುವುದಿಲ್ಲ. ಅಂತಹ ಸ್ವಭಾವ ಇದ್ದಿದ್ದರಿಂದಲೇ ಇಷ್ಟೊಂದು ವರ್ಷಗಳ ಕಾಲ ಇನ್ನೊಬ್ಬರ ಮನೆಯಲ್ಲಿ ನಿಶ್ಚಿಂತೆಯಿಂದ ಬದುಕಲು ಅವನಿಗೆ ಸಾಧ್ಯವಾಗಿತ್ತು. ಅವನ ಸ್ವಭಾವವೇ ಅದು ಎಂದು ಗೊತ್ತಿದ್ದ ಮೇಲೆ ಬೇಜಾರು ಮಾಡಿಕೊಂಡು ಅಥವಾ ಅವನ ಮೇಲೆ ಸಿಟ್ಟು ಮಾಡಿಕೊಂಡು ಏನು ಉಪಯೋಗ? ಒಂದು ವೇಳೆ ಅವಳು ಮಾತು ಬಿಟ್ಟರೂ ಅವನಾಡಿಸದೆ ಬಿಡುವುದಿಲ್ಲ. ಅವನಿಗೆಲ್ಲರೂ ಒಂದೇ, ಎಲ್ಲವೂ ಒಂದೇ. ಬೇಜಾರಾಯ್ತಾ? ಮುಖ ನೋಡುತ್ತಾ ಕೇಳಿದ. ಅವಳು ಉತ್ತರಿಸಲಿಲ್ಲ. ಸುಮ್ಮನೆ ಅವನ ಮುಖ ನೋಡಿದಳು. ಭವಿಷ್ಯನ ವಯಸ್ಸು 24. ಒಪ್ಪವಾದ ಗಡ್ಡ, ಮೀಸೆ, ಹೊಸ ವಿನ್ಯಾಸದಲ್ಲಿ ಕತ್ತರಿಸಲಾದ ತಲೆ ಕೂದಲು. ಅವನಿಗೆ ಸ್ಟೈಲ್ ಜಾಸ್ತಿ. ವಿನು ಬ್ಯಾಂಗ್ಳೂರಿನಿಂದ ಹೊತ್ತು ತರುವ ಅವನು ಬಳಸಿ ಬಿಟ್ಟ ಬಟ್ಟೆಗಳು ಇವನ ಮೈಯಲ್ಲಿ ಮಿಂಚುತ್ತಿರುತ್ತದೆ. ಶೋಕಿಯ ಕನ್ನಡಕ, ಬ್ರ್ಯಾಂಡೆಡ್ ಬೂಟುಗಳು, ಸಂಜೀವ ಮಾಮುವಿನ ಹೊಸ ಕಾರು. ನಿಜಕ್ಕೂ ವಿನು ಇಷ್ಟು ಶೋಕಿ ಮಾಡುವುದಿಲ್ಲ. ಆದರೆ ಈ ಬಾಡಿಗೆ ಶೋಕಿಯ ಸರದಾರನಿಗೆ ಈ ಮನೆಯ ವಾರಸುದಾರ ವಿನುಕ್ಕಿಂತ ಹೆಚ್ಚು ಜಂಬ. ಇವನ ಅಸಲಿಯತ್ತು ಗೊತ್ತಿಲ್ಲದ ಜನರು ಇವನನ್ನು ಈ ಮನೆಯ ಚಿಕ್ಕ ಯಜಮಾನ ಎಂದೇ ಅಂದುಕೊಳ್ಳಬಹುದು.
ತುಂಟ ಕಳೆ ಇರುವ ಮುಖ. ಮಾತನಾಡಿದರೂ ನಕ್ಕರೂ ಅವನೆಲ್ಲ ಹೃದಯದಿಂದ ಏರು ಧ್ವನಿ ಬೇರೆ. ಅವನಿದ್ದಷ್ಟು ಹೊತ್ತು 10 ಜನ ಅಲ್ಲಿದ್ದಂತೆ. ಇಡೀ ವಾತಾವರಣವೇ ಗಲಗಲ. ಏನೋ ಒಂದು ರೀತಿಯ ಆಕರ್ಷಣೆ ಅವನಲ್ಲಿ. ಇಲ್ಲ ಇಲ್ಲ, ಯಶಿಕಳಿಗಲ್ಲ ಆಕರ್ಷಣೆ, ಬೇರೆಯವರಿಗೆ. ಬುದ್ಧಿ ಬಂದಾಗಿನಿಂದ ನೋಡಿದ ಮುಖ. ಅವಳಿಗೆ ಯಾವುದೂ ವಿಶೇಷವೆನಿಸುವುದೇ ಇಲ್ಲ. ಅವನು ಭವಿ ಅಷ್ಟೇ. ಆದರೆ ಹೊಸದಾಗಿ ನೋಡುವವರಿಗೆ, ಅದರಲ್ಲೂ ಹದಿಹರೆಯದ ಹುಡುಗಿಯರಿಗೆ ಅವನ ಮೇಲೆ ಹೆಚ್ಚಿನ ಆಸಕ್ತಿ. ಲಂಗು ಲಗಾಮಿಲ್ಲದ ಮಾತನಾಡುವ ಅವನಿಗೆ ಮಹಿಳಾ ಅಭಿಮಾನಿಗಳು ಜಾಸ್ತಿ. ಆದರೆ ಅವನು ವಯಸ್ಸಿನ ಭೇದ ಭಾವ ಮಾಡಿದವನಲ್ಲ. ಅವನಿಗೆ ಹೆಂಗಸರು ಗಂಡಸರು ದೊಡ್ಡವರು ಚಿಕ್ಕವರು ಎಲ್ಲ ಒಂದೇ. ಇನ್ನು ಯಶಿಕಳ ಆಪ್ತ ಗೆಳತಿ ರಂಜಿನಿ ಈ ಭವಿಷ್ಯನ ಕಟ್ಟ ಅಭಿಮಾನಿ. ಅವಳು ಆಗಾಗ ಈ ತೋಟದೊಳಗೆ ಬರುತ್ತಿದ್ದರೆ ಅದು ಯಶಿಕಾಗಾಗಿ ಅಲ್ಲ, ಭವಿಷ್ಣಿಗಾಗಿ. ಅದು ಭವಿಷ್ಣಿಗೂ ಗೊತ್ತಿದೆ. ಆದರೆ ಅವನ ಕಡೆಯಿಂದ ಸೂಕ್ತ ಪ್ರತಿಕ್ರಿಯೆ ಇನ್ನೂ ಸಿಕ್ಕಿಲ್ಲ. ರಂಜಿನಿ ಅವನ ಜವಾಬಿಗಾಗಿ ಕಾಯುತ್ತಲೇ ಇದ್ದಾಳೆ. ಭವಿಷ್ಗೆ ರಂಜಿನಿಯ ಮೇಲಷ್ಟೇ ಅಲ್ಲ, ಯಾವ ಹುಡುಗಿಯ ಮೇಲೂ ವಿಶೇಷ ಭಾವನೆಗಳಿಲ್ಲ. ಇವರುಗಳೊಂದಿಗಿನ ಆತ್ಮೀಯ ಒಡನಾಟ ಚೂರು ಮನೋರಂಜನೆಗಷ್ಟೇ ಹೊರತು ಒಂದು ಗಂಭೀರವಾದ ಸಂಬಂಧಕ್ಕೆ ಅವನಿನ್ನೂ ಮನಸ್ಸು ಮಾಡಿಲ್ಲ. ಸದ್ಯಕ್ಕೆ ಅವನ ಜೀವನದ ಗುರಿ ಹಣ ಸಂಪಾದಿಸುವುದು, ಬದುಕು ಕಟ್ಟಿಕೊಳ್ಳುವುದು ಎಂದು ಅವನನ್ನು ಅರ್ಥ ಮಾಡಿಕೊಂಡಿದ್ದ ಯಶಿಕಳಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಆದರೆ ಅವಳೆಂದೂ ರಂಜಿನಿ ಹಾಗೂ ಅವನ ಸಂಬಂಧದ ಮಧ್ಯೆ ತಲೆ ಹಾಕಿರಲಿಲ್ಲ. ಅವಳದೇ ಸಮಸ್ಯೆ ಸಾಕಷ್ಟಿರುವಾಗ ಬೇಡದ ವಿಚಾರದಲ್ಲಿ ತಲೆಬಿಸಿ ಯಾಕೆ ಬೇಕು? ಅವರ ಬದುಕಿನ ನಿರ್ಧಾರವನ್ನು ಅವರುಗಳೇ ಮಾಡಿಕೊಳ್ಳಲಿ ಎಂದು ಸುಮ್ಮನಾಗಿದ್ದಳು. ಬೇಜಾರಾಯ್ತಾ? ಯಶಿಕಳ ಮೌನ ಕಂಡು ಮತ್ತೆ ವಿಚಾರಿಸಿದ ಭವಿಷ್ ಅಡ್ಡಗಣ್ಣಿನಿಂದ ಅವಳನ್ನು ನೋಡುತ್ತಾ. ಅವನೆದುರು ತೋರಿಸಿಕೊಳ್ಳಲು ಬಯಸದಿದ್ದರೂ ಮನಸ್ಸು ಕಹಿಯಾಗಿದ್ದರಿಂದ ಮತ್ತಲ್ಲಿ ನಿಲ್ಲುವ ಮನಸ್ಸಿರಲಿಲ್ಲ ಯಶಿಕಳಿಗೆ. ಹಾಗಾಗಿ ಅವನಿಗೆ ಉತ್ತರ ಕೊಡದೆ, ಮಾಮಿ ನಾನು ಬಂದು ತುಂಬ ಹೊತ್ತಾಯಿತು, ಅಜ್ಜಿ ಕಾಯ್ತಾ ಇದ್ದಾರೆ, ಮನೆಗೆ ಹೋಗ್ತೇನೆ ಎಂದು ನಿಂತಲ್ಲಿಂದಲೇ ಕೂಗಿ ಹೇಳಿದಳು. ಇವಳ ಧ್ವನಿ ಕೇಳಿದೊಡನೆ ರೇವತಿ ಮಾಮಿ ಕಿಟಕಿಯ ಬಳಿ ಬಂದು ಇಣುಕಿದರು. ಫಂಕ್ಷನ್ಗೆ ಬರುವುದಿಲ್ವಾ? ನಿನ್ನನ್ನು ಕರೆದಿದ್ದಾರಲ್ಲ, ಒಂದು ಗಳಿಗೆ ಬಂದು ಮುಖ ತೋರಿಸಿ ಹೋಗು. ನೋಡ್ತೇನೆ ಮಾಮಿ, ಆದರೆ ಬರ್ತೇನೆ, ಇಲ್ಲದಿದ್ದರೆ ಇಲ್ಲ, ಕಾಯಬೇಡಿ, ಮಂಚದ ಮೇಲೆ ಸೀರೆ ತೆಗೆದಿಟ್ಟಿದ್ದೇನೆ ನೋಡಿ ಎಂದು ಯಶಿಕಾ ರೇವತಿ ಮಾಮಿ ತಲೆ ತೂಗಿದ ಮೇಲೆ ಅಲ್ಲೇ ಬಿಟ್ಟಿದ್ದ ಚಪ್ಪಲಿ ಮೆಟ್ಟಿಕೊಂಡು ಮನೆಯ ಬಲಭಾಗದಿಂದ ಹಾದು ಅಲ್ಲಿದ್ದ ಕಾಲುದಾರಿಯಲ್ಲಿ ತನ್ನ ಮನೆಯತ್ತ ಹೆಜ್ಜೆ ಹಾಕಿದಳು. ಭವಿಷ್ಯ ಅವಳ ಹಿಂದೆ ನಡೆದು ಬಂದ. ನಿಂತು ಅವನ ಮುಖ ನೋಡಿದಳು. ನಮ್ಮದೇ ಕ್ಯಾಟ್ರಿಂಗ್ ಊಟ, ನಿನಗೆರಡು ತುಂಡು ಕಬಾಬ್ ಜಾಸ್ತಿ ಹಾಕ್ತೇನೆ, ಬಂದು ಊಟ ಮಾಡಿ ಹೋಗು. ಅವನ ಮೇಲೆ ಕೋಪ ಇದ್ದರೆ ಅದು ಇಳಿಯಲಿ ಎನ್ನುವಂತೆ ಹೇಳಿದ್ದ.
ನಿನ್ನ ಕ್ಯಾಟ್ರಿಂಗ್ನ ಊಟ ತಿಂದು ಹೊಟ್ಟೆ ಹಾಳು ಮಾಡಿಕೊಳ್ಳುವುದಕ್ಕಿಂತ ಮನೆಯ ಗಂಜಿ ಚಟ್ನಿ ಆಗ್ಬೋದು. ಇಡೀ ಪ್ರಪಂಚದಲ್ಲಿ ನಿಂಗೆ ಬೇರೆ ಯಾವ ಮನೆಯೂ ಸಿಗ್ಲಿಲ್ವಾ? ನನ್ನ ಜೀವ ತಿನ್ನಲಿಕ್ಕೆ ಇಲ್ಲೇ ಬರಬೇಕಿತ್ತಾ? ಯಶಿಕಾ ಸಣ್ಣದಾಗಿ ಗೊಣಗಿದರೂ ಅವನ ಕಿವಿಗೆ ಬಿದ್ದಿತ್ತು. ನಿಂಗೆ ಬೇಜಾರು ಮಾಡಬೇಕು ಅಂತ ಹೇಳಿದಲ್ಲ, ಆ ಜನ ಕೇಳುವಾಗ ಒಮ್ಮೆಲೆ ಬಾಯಿಗೆ ಬಂದು ಬಿಡ್ತು. ಆಯ್ತಾ? ತಪ್ಪಾಯ್ತಾ? ಇನ್ನೊಮ್ಮೆ ನಿನ್ನ ಸುದ್ದಿಗೆ ಬರುವುದಿಲ್ಲ. ವಿಷಯ ಇಲ್ಲಿಗೆ ಬಿಡು, ಆಯ್ತಾ? ಧ್ವನಿ ಇಳಿಸಿ ಕ್ಷಮೆ ಕೇಳಿದ. ನನ್ನ ವಿಷಯ ಬಿಡು, ನಿಂಗೆ ಸಮಾಧಾನ ಆಯ್ತಾ? ಮೇಲೆ ಇನ್ನೂ ನಾಲ್ಕೈದು ಜನ ಕೆಲಸ ಮಾಡ್ತಿದ್ದಾರೆ. ಒಬ್ಬೊಬ್ಬರನ್ನೇ ಪ್ರತ್ಯೇಕವಾಗಿ ಕರೆದು ಹೇಳಿ ಬಾ. ಮಧ್ಯಾಹ್ನ ನಿಮಗೆ ಊಟ ಬಡಿಸಿದ ಹುಡುಗಿ ಈ ಮನೆಯವಳಲ್ಲ, ಕೆಲಸಕ್ಕೆ ಬರುವವಳು ಅಂತ. ಭವಿಷ್ನ ಮುಖ ಹುಳ್ಳುಕಾಯಾಯಿತು. ಮಾತು ತಿರುಗಿಸುವಂತೆ ಆಮೇಲೆ ಬರ್ತೀಯಲ್ಲ ಎಂದ. ಯಾಕೆ? ಮುಂಡಪ್ಪನ ನೆಂಟರಿಗೂ ನನ್ನ ಪರಿಚಯ ಮಾಡಿಸ್ಲಿಕ್ಕಾ? ನೋಡು, ನನ್ನ ತಲೆ ಹಾಳು ಮಾಡಬೇಡ, ಸುಮ್ಮನೆ ಹೋಗಿಬಿಡು. ನನಗೆ ಕಾಟ ಕೊಡಲಿಕ್ಕೆ ಅಂತಲೇ ನೀನು ಹುಟ್ಟಿರಬೇಕು. ನಕ್ಷತ್ರಿಕನ ವಂಶದವ. ಅವನನ್ನೊಮ್ಮೆ ದುರ್ಗಟ್ಟಿಕೊಂಡು ನೋಡಿದ ಯಶಿಕಾ ಬಿರುಸಾಗಿ ಮನೆಯ ಕಡೆಗೆ ನಡೆದಳು. ದಾರಿ ಸವಿಯುತ್ತಿದ್ದಂತೆ ಕಿವಿಯ ತುಂಬ ಮತ್ತೆ ಮತ್ತೆ ಭವಿಷ್ನ ಮಾತುಗಳೇ ಮಾದರ್ನಿಸಲಾರಂಭಿಸಿದವು. ಎದೆಯ ತುಂಬ ದುಃಖ ಕಟ್ಟಿಕೊಂಡು ಉಸಿರಾಡಲಾರದಷ್ಟು ಯಾತನೆ. ಕಷ್ಟಪಟ್ಟು ಮನಸ್ಸನ್ನು ಬೇರೆ ಕಡೆ ತಿರುಗಿಸಿಕೊಂಡಳು. ಇಂಥ ಚಿಕ್ಕ ಪುಟ್ಟ ವಿಷಯಗಳಿಗೆ ಸ್ಪಂದಿಸಿ ಕುಗ್ಗುವಷ್ಟು ಮನಸ್ಸು ಸೂಕ್ಷ್ಮವಾದರೆ ಹುಟ್ಟಿನಿಂದಲೇ ಜೊತೆಯಾಗಿ ಬಂದಿರುವ ಅದೊಂದು ದೊಡ್ಡ ಜವಾಬ್ದಾರಿಯನ್ನು ಹೊರಲು ಸಾಧ್ಯವೇ ಎನ್ನುವಂತೆ. ಒಂದಷ್ಟು ದೂರ ನಡೆಯುತ್ತಿದ್ದಂತೆ ಮನಸ್ಸು ಸ್ವಲ್ಪ ಶಾಂತವಾಯಿತು. ಆಡಿಕೊಳ್ಳುವವರು ಆಡಿಕೊಳ್ಳಲಿ, ಅದು ತನ್ನ ಮನೋಬಲವನ್ನು ಕುಗ್ಗಿಸದಿರಲಿ. ಧೈರ್ಯ ಒಂದು ಜೊತೆಗಿದ್ದರೆ ಸಾಕು, ಎಲ್ಲವನ್ನು ಗೆಲ್ಲಬಹುದು. ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಬೇಕು, ಸೀತಮ್ಮಜ್ಜಿಗಾಗಿ ಮತ್ತು ತನ್ನನ್ನೇ ನಂಬಿಕೊಂಡಿರುವ ಅಕ್ಕ ಬಿಂದುವಿಗಾಗಿ. ಕೊಂಚ ದೂರ ಬಂದ ಮೇಲೆ ಯಶಿಕಾ ಹಿಂದಕ್ಕೊಮ್ಮೆ ತಿರುಗಿ ನೋಡಿದಳು. ಭವಿಷ್ ಅಲ್ಲೆಲ್ಲೂ ಕಾಣಿಸಲಿಲ್ಲ. ನಿಟ್ಟುಸಿರು ಬಿಟ್ಟು ಮುಂದಕ್ಕೆ ನಡೆದಳು. ಈ ದೊಡ್ಡ ಮನೆ ತುಸು ಎತ್ತರದ ಭಾಗದಲ್ಲಿದ್ದರೆ ಅವಳ ಮನೆ ತಗ್ಗಿನಲ್ಲಿತ್ತು. ಇಲ್ಲಿ ನಿಂತು ನೋಡಿದರೆ ದೂರದಲ್ಲೊಂದು ಮನೆಯ ಮಾಡು ಕಾಣಿಸ್ತಿತ್ತೇ ವಿನಃ ಮನೆ ಕಾಣಿಸ್ತಿರಲಿಲ್ಲ. ಎರಡು ಮನೆಗಳ ಮಧ್ಯೆ ಎತ್ತರೆತ್ತರಕ್ಕೆ ಬೆಳೆದ ಮರಗಳು, ಹಲಸಿನ ಮರ, ನೇರಳೆ ಮರ, ಇನ್ನು ಏನೇನೋ. ಅದು ಸಣ್ಣ ಮಟ್ಟಿನ ಕಾಡೆ. ಹಗಲಲ್ಲಿ ತೊಂದರೆ ಇಲ್ಲ, ಆದರೆ ಕತ್ತಲಾದ ಮೇಲೆ ದಾರಿ ನಡೆಯಲು ಟಾರ್ಚ್ ಲೈಟ್ನ ಸಹಾಯ ಬೇಕೇ ಬೇಕು. ಇಲ್ಲದಿದ್ದರೂ ಚಂದ್ರನ ಬೆಳಕಿದ್ದಲ್ಲಿ ಹೇಗೋ ನಡೆದು ಬಿಡಬಹುದು. ಇದು ಪರಿಚಿತ ದಾರಿಯಾಗಿದ್ದರಿಂದ. ಆದರೂ ಕತ್ತಲಾದ ಮೇಲೆ ಸಂಜೀವ ಮಾಮು ಅವಳೊಬ್ಬಳನ್ನೇ ಬಿಡುವುದಿಲ್ಲ. ಜೊತೆಯಲ್ಲಿ ಬರಲು ಅವರಿಂದಾಗದಿದ್ದಲ್ಲಿ ಭವಿಷ್ಯನನ್ನಾದರೂ ನೂಕಿ ಕಳುಹಿಸ್ತಾರೆ. ಅವನ ಬೆನ್ನ ಹಿಂದಿನಿಂದ ಬರುವವನು ಬಂದರೇನು ಬಾರದಿದ್ದರೇನು. ಆದರೂ ಕತ್ತಲಿನ ಹೊತ್ತಿನಲ್ಲಿ ಅವನ ಬರುವಿಕೆಯನ್ನು ತಡೆದಿಲ್ಲ ತಾನು. ಅಲ್ಲದೆ ಸೀತಮ್ಮಜ್ಜಿಗೂ ಅವನ ಬರುವಿಕೆ ಖುಷಿಯೇ ಖುಷಿ. ಬಿಂದುವಿಗೆ ಕೂಡ. ಬಿಂದುವನ್ನು ಅವನಷ್ಟು ಅಕ್ಕರೆಯಿಂದ ಇನ್ಯಾರು ಮಾತನಾಡಿಸ್ತಾರೆ? ಆದರೆ ಬಿಂದುವನ್ನು ಅವನು ಕರೆಯುವುದು ಬಿನ್ನು ಅಂತಲೇ. ಚಿಕ್ಕಂದಿನಿಂದಲೇ ಬಿಂದು ಎನ್ನುವ ಉಚ್ಚಾರಣೆ ಬಾರದೆ ಬಿಂದುವನ್ನು ಬಿನ್ನು ಎಂದು ಕರೆದೇ ರೂಢಿ. ಅವನಿಂದಾಗಿ ತನಗೂ ಅವಳು ಬಿನ್ನುವೆ.
ಬಿನ್ನುವಿನ ನೆನಪಾಗುತ್ತಲೇ ಯಶಿಕಳಿಗೆ ಸಣ್ಣ ಮಟ್ಟಿನ ಚಿಂತೆ ಕಾಡಿತು. ಬಿನ್ನು ಬೆಳಿಗ್ಗೆ ಎದ್ದಾಗಲೇ ತುಸು ಮಂಕಾಗಿದ್ದಳು. ಹೊಟ್ಟೆ ನೋವು, ಇನ್ನೇನೋ ಏನೋ ಒದ್ದಾಟ, ಏನೆಂದು ಅರ್ಥವಾಗದು. ಸೀತಮ್ಮಜ್ಜಿಗೆ ಎರಡೆರಡು ಸಲ ಹೇಳಿದ್ದಳು ಯಶಿಕಾ, ಸದಾನಂದ ಡಾಕ್ಟರ್ ಬಳಿಗೆ ಬಿನ್ನುವನ್ನು ಕರೆದೊಯ್ಯೋಣವೆಂದು. ಆದರೆ ಸೀತಮ್ಮಜ್ಜಿಗೆ ಅದಿಷ್ಟವಿಲ್ಲ. ಕೊತ್ತಂಬರಿ ಬೀಜದ ಕಷಾಯದ ಜೊತೆಗೆ ಇನ್ನಿತರ ಮನೆಮದ್ದು ನಡೆಯುತ್ತಿದೆ. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಮನೆಮದ್ದೇ ದಿವ್ಯ ಔಷಧ ಎನ್ನುವ ನಂಬಿಕೆ ಸೀತಮ್ಮಜ್ಜಿಯದು. ಅಲ್ಲದೆ ಬಿನ್ನುವನ್ನು ಹೊರಗೆ ಕರೆದುಕೊಂಡು ಹೋಗುವುದು ಕಷ್ಟದ ಕೆಲಸವೇ. ಅಷ್ಟು ಸುಲಭವಾಗಿ ಅವಳೆಲ್ಲಿಗೂ ಬರುವುದಿಲ್ಲ. ಯೋಚನೆಯಲ್ಲಿ ಮುಳುಗಿದ್ದ ಯಶಿಕಳಿಗೆ ಮನೆ ಬಂದಿದ್ದೇ ಗೊತ್ತಾಗಲಿಲ್ಲ. ಅಷ್ಟಕ್ಕೂ ದೊಡ್ಡ ಮನೆಯಿಂದ ಹೆಚ್ಚೆಂದರೆ 5-6 ನಿಮಿಷಗಳ ಕಾಲ ನಡುಗೆಯಷ್ಟೇ. ಮೊದಲಿಗೆ ಬಂದವರಿಗೆ ದೂರವಿದ್ದಂತೆ ಕಂಡರೂ ಅಭ್ಯಾಸವಾದ ಬಳಿಕ ಹಾಗೇನೂ ಅನಿಸುವುದಿಲ್ಲ. ಮನೆಯ ಬಳಿ ಬರುತ್ತಲೇ ಹೆಜ್ಜೆಯನ್ನು ಬಿರುಸುಗೊಳಿಸಿದಳು ಯಶಿಕಾ. ಮನೆಯ ಪರಿಸರದಲ್ಲಿ ಮೊದಲು ಅವಳನ್ನು ಸ್ವಾಗತಿಸಿದ್ದು ಬಾಳೆಗಿಡಗಳು. 3 ಗಿಡದಲ್ಲಿ ಗೊನೆ ತೂಗಾಡುತ್ತಿದೆ. ಈ ಪಕ್ಕದಲ್ಲಿ ಬಸಳೆ ಸೊಪ್ಪಿನ ಚಪ್ಪರ. ಅಲ್ಲೇ ಪಕ್ಕದಲ್ಲಿರುವ ಸೀಬೆ ಮರಕ್ಕೆ ತೊಂಡೆಕಾಯಿಯ ಬಳ್ಳಿ ಹಬ್ಬಿದೆ. ಬಳ್ಳಿಯ ತುಂಬ ಕಾಯಿಗಳು. ಸಿಹಿ ಕುಂಬಳದ ಬಳ್ಳಿಯೂ ಉಂಟು. ಸೀತಮ್ಮಜ್ಜಿಗೆ ಅದರ ಪಲ್ಯ ಭಾರಿ ಇಷ್ಟ. ಮತ್ತು ತೆಂಗಿನ ಮರದ ಬುಡದಲ್ಲಿ ಸುವರ್ಣಗಡ್ಡೆಯ ಗಿಡಗಳು. ಗಡ್ಡೆ ಹೊರತೆಗೆದಾಗಲೆಲ್ಲ ಒಂದು ಚಿಕ್ಕ ಚೂರು ಇವರಿಗೆ, ಮಿಕ್ಕಿದ್ದೆಲ್ಲ ದೊಡ್ಡ ಮನೆಗೆ. ಅಲ್ಲಲ್ಲಿ ಟೊಮೆಟೊ ಮತ್ತು ಜೀರಿಗೆ ಮೆಣಸಿನ ಗಿಡಗಳು. ಇದನ್ನೆಲ್ಲ ದಾಟಿ ಅಂಗಳಕ್ಕೆ ಬಂದರೆ ಅದರ ಸುತ್ತಲೂ ಮುತ್ತು ಮಲ್ಲಿಗೆ, ಕನಕಾಂಬರ, ಗುಲಾಬಿ ಹಾಗೂ ಸೇವಂತಿಗೆಯ ಗಿಡಗಳು. ಇದೆಲ್ಲ ಯಶಿಕಳ ಶ್ರಮದ ಫಲ. ಬಿಡುವಿರುವಾಗ ಅವಳಿರುವುದೇ ಈ ಪುಟ್ಟ ಕೈದೋಟದಲ್ಲಿ. ಮನಸ್ಸಿಗೆ ಎಂಥದೇ ಬೇಸರವಿರಲಿ, ಈ ಗಿಡಗಳ ಮೇಲೊಮ್ಮೆ ಕೈಯಾಡಿಸಿದರೆ ಸಾಕು, ಬೇಸರ ಮಂಗಮಾಯ. ಇದು ಪ್ರಕೃತಿಯ ಮೋಡಿ. ಯಶಿಕಾ ವಿಶಾಲವಾದ ಅಂಗಳಕ್ಕೆ ಕಾಲಿಟ್ಟಳು. ಅಂಗಳದ ಮಧ್ಯೆ ಇತ್ತು ಸುಂದರವಾದ ಪುಟ್ಟ ತುಳಸಿಕಟ್ಟೆ. ಬೆಳಿಗ್ಗೆ ಎದ್ದ ಕೂಡಲೇ ಆ ತುಳಸಿ ಗಿಡಕ್ಕೆ ನೀರೆರೆಯುವುದರಿಂದ ಅವಳ ದಿನಾಚರಿ ಆರಂಭ. ಮನೆ ಹೆಂಚಿನದು, ಹಳೆಯದಾದರೂ ದೊಡ್ಡ ಮನೆಯೇ. ಹೊಸ ಮನೆ ಕಟ್ಟುವ ಮೊದಲು ಸಂಜೀವ ಮಾಮಯ್ಯನ ಕುಟುಂಬ ವಾಸವಿದ್ದದ್ದು ಇದೇ ಮನೆಯಲ್ಲಿ. ಮನೆಯ ಮುಂದೆ ಎರಡು ಬದಿಯಲ್ಲೂ ಜಗಲಿ, ಬಾಗಿಲ ಪಕ್ಕ ಎರಡು ಜಾಲರಿಯ ದೊಡ್ಡ ಕಡೆಯಲ್ಲೂ ಕಿಟಕಿಗಳು. ಹಜಾರದಲ್ಲಿ ಆ ಕಡೆ ಈ ಕಡೆ ಎರಡು ದೊಡ್ಡ ಕೋಣೆಗಳು. ಸದ್ಯಕ್ಕೀಗ ಎರಡು ಖಾಲಿ ಬಿದ್ದಿದೆ. ಇವರು ಉಪಯೋಗಿಸುವುದು ನಡು ಹಜಾರದಲ್ಲಿರುವ ಇನ್ನೊಂದು ಕೋಣೆಯನ್ನು ಮಾತ್ರ. ಅಲ್ಲೇ ಸೀತಮ್ಮಜ್ಜಿ, ಬಿನ್ನು ಮತ್ತು ಅವಳು ಮಲಗುವುದು. ಸೀತಮ್ಮಜ್ಜಿಗೆ ಹಗಲಿಡೀ ಮನೆಯ ಬಾಗಿಲಿಗೆ ಚಿಲುಕ ಹಾಕಿ ಅಭ್ಯಾಸವೇ ಇಲ್ಲ. ಬಾಗಿಲು ಓರೆ ಮಾಡಿಡುವುದಷ್ಟೇ. ಹೊರಗಿನವರಾರೂ ಬರುವುದಿಲ್ಲವೆನ್ನುವ ಧೈರ್ಯ. ಬಾಗಿಲು ತೆರೆದಿಡಬೇಡಿ ಎಂದು ಆಗಾಗ ಎಚ್ಚರಿಸ್ತಾ ಇದ್ದಾಳೆ ಯಶಿಕಾ. ಒಂದೊಮ್ಮೆ ಚಿಲುಕ ಹಾಕಿದರೂ ಮತ್ತೊಮ್ಮೆ ಅದು ಮರೆತೇ ಹೋಗುತ್ತಿತ್ತು ಸೀತಮ್ಮಜ್ಜಿಗೆ. ಈಗಲೂ ಅಷ್ಟೇ, ಬಾಗಿಲು ತೆರೆದೇ ಇತ್ತು. ಒಳಗೆ ಬಂದಳು. ಸಾಮಾನ್ಯವಾಗಿ ಮಧ್ಯಾಹ್ನದ ಊಟದ ನಂತರ ಹಜಾರದಲ್ಲಿ ಒಂದು ಚಾಪೆ ಹಾಕಿಕೊಂಡು ಮಲಗುತ್ತಿದ್ದರು ಸೀತಮ್ಮಜ್ಜಿ. ಇದೀಗ ಚಾಪೆ ಅಲ್ಲೇ ಇತ್ತು. ಸೀತಮ್ಮಜ್ಜಿ ಇರಲಿಲ್ಲ. ಬಹುಶಃ ಬಚ್ಚಲು ಮನೆಯಲ್ಲಿದ್ದಿರಬಹುದು. ನೀರಿನ ಸದ್ದು ಕೇಳಿಸ್ತಿತ್ತು. ಬಿನ್ನುವನ್ನು ಅರಸುತ್ತಾ ಸೀದಾ ಒಳಕೋಣೆಗೆ ಬಂದಳು. ಬಾಗಿಲ ಬಳಿ ಬಂದಾಗ ಹೆಜ್ಜೆ ತಡೆಯಿತು. ಅಲ್ಲೇ ನಿಂತು ಬಿನ್ನುವಿನ ಕಡೆಗೆ ನೋಡಿದಳು. ಬಿನ್ನು ಅಲ್ಲ, ಬಿಂದು. ಅಪ್ಪ ಅಮ್ಮ ಇಟ್ಟ ಚಂದದ ಹೆಸರು ಬಿಂದು. ಯಶಿಕಳಿಗೀಗ 17 ತುಂಬಿ 18ಕ್ಕೆ ಬಿದ್ದಿದೆ. ಬಿಂದು ಅವಳಿಗಿಂತ 2 ವರ್ಷ ದೊಡ್ಡವಳು. ಬಿಂದುವಿಗೀಗ ಭರ್ತಿ 26.
ಆದರೇನು, ಬುದ್ಧಿ ಮಾತ್ರ 2 ವರ್ಷದ ಮಗುವಿನದು. ಬಿಂದು ದೇವರ ಮಗು. ಕೆಳಗೆ ನೆಲದ ಮೇಲೆ ಗೋಡೆಗೊರಗಾಗಿ ಕುಳಿತಿದ್ದಳು ಬಿನ್ನು. ಬಹುಶಃ ಸೀತಮ್ಮಜ್ಜಿ ಅಲ್ಲಿ ಕೂರಿಸಿ ಹೋಗಿದ್ದಿರಬೇಕು. ಇನ್ನು ಯಾರಾದರೂ ಅವಳನ್ನು ಬಲವಂತವಾಗಿ ಎಬ್ಬಿಸಿ ದೂಡಿಕೊಂಡು ಹೋಗುವವರೆಗೂ ಕುಳಿತ ಜಾಗದಿಂದ ಅಲುಗಾಡುವುದಿಲ್ಲ ಅವಳು. ನಡೆಯಲು ಆಗುವುದಿಲ್ಲವೆಂದಲ್ಲ, ಆದರೆ ನಡೆಯುವುದಿಲ್ಲ. ನಿಶಕ್ತಿಯೋ ಉದಾಸೀನವೋ ಅಥವಾ ಎದ್ದು ನಡೆಯಬೇಕೆಂದು ಅವಳಿಗೆ ಗೊತ್ತಿಲ್ಲವೋ, ಬುದ್ಧಿಯಂತೂ ಕಡಿಮೆ, ದೇಹಕ್ಕೂ ಶಕ್ತಿ ಕಡಿಮೆ, ಬೆಳವಣಿಗೆಯೂ ಇಲ್ಲ. 8-9ನೇ ತರಗತಿಯ ಪೀಚಲು ಹುಡುಗಿಯಂತೆ ಕಾಣುತ್ತಾಳೆ. ಬಣ್ಣ ಚೆನ್ನಾಗಿದೆ, ಆದರೆ ಮುಖದಲ್ಲಿ ಪೆದ್ದು ಕಲೆ. ಅವಳ ಕಣ್ಣು, ಬಾಯಿ, ಹೋರೆ ಕತ್ತು ನೋಡಿದಾಗಲೆಲ್ಲ ಎಂಥವರಿಗಾದರೂ ಗೊತ್ತಾಗುತ್ತದೆ ಬಿನ್ನು ಎಲ್ಲರಂತಲ್ಲ ಎಂದು. ಆದರೇನು, ಭಗವಂತ ಅವಳಿಗೂ ಒಂದು ಬದುಕು ಕೊಟ್ಟಿದ್ದಾನೆ. ಭಾರದ ಬದುಕು, ಇನ್ನೊಬ್ಬರ ನೆರವಿಲ್ಲದೆ ಸಾಗಿಸಲಾಗದ ಬದುಕು. ಆದರೆ ಅವಳಿಗದರ ಅರಿವಿಲ್ಲ. ಅವಳು ಪರಮಸುಖಿ. ಹೊತ್ತಿಗೆ ಸರಿಯಾಗಿ ಶೌಚ, ಸ್ನಾನ, ಶುಭ್ರ ಬಟ್ಟೆ, ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ. ಆದರೆ ಚಿಕ್ಕಂದಿನಿಂದ ಅವಳನ್ನು ಸಾಕಿ ಬೆಳೆಸಿದ ಸೀತಮ್ಮಜ್ಜಿಯ ಕಣ್ಣಲ್ಲಿ ಭರ್ತಿ ನೀರು. ಮತ್ತೀಗ ಅದೇ ನೀರು ಯಶಿಕಳ ಕಣ್ಣಲ್ಲೂ ಒಸರುತ್ತಿತ್ತು. ಯಶಿಕಳಿಗೆ ಬುದ್ಧಿ ತಿಳಿದಾಗಿನಿಂದ ಬಿನ್ನುವನ್ನು ಹೀಗೇ ನೋಡಿ ಅಭ್ಯಾಸ. ಅದು ರೂಢಿಯಾಗಿ ಹೋಗಿದ್ದರೂ ಮನಸ್ಸು ಸರಿಯಿಲ್ಲದ ಹೊತ್ತಿನಲ್ಲಿ ಈ ಒಂದು ಚಿಂತೆ ಗಾಢವಾಗುತ್ತಿತ್ತು. ಈಗಲೂ ಅಷ್ಟೇ, ಭವಿ ಆಡಿದ ಮಾತು ಮುಳ್ಳಿನಂತೆ ಅವಳ ಮನಸ್ಸನ್ನು ಗೀರಿ ಗಾಯ ಮಾಡಿತ್ತು. ಅದರಿಂದಲೇ ಬಿನ್ನುವನ್ನು ನೋಡಿದಾಗ ಕಣ್ಣು ಮತ್ತೆ ತೇವವಾಗಿತ್ತು. ಅವಳ ಬಗ್ಗೆ ತಿಳಿಯದ ಯಾರೋ ಏನೋ ಅಂದು ಮನಸ್ಸು ನೋಯಿಸುತ್ತಿದ್ದರೆ ಆ ಮಾತು ಬೇರೆ. ಆದರೆ ಯಶಿಕಾ ಇರುವ ಪರಿಸ್ಥಿತಿ ಏನೆಂದು ಭವಿಗೆ ಚೆನ್ನಾಗಿಯೇ ಗೊತ್ತು. ಆದರೂ ಇಂಥ ಸೂಕ್ಷ್ಮಗಳೆಲ್ಲ ಅವನ ತಲೆಗೆ ಹೋಗುವುದೇ ಇಲ್ಲ. ಯಾರಾದರೂ ಹೇಳಬೇಕು, ಆಗಷ್ಟೇ ಜ್ಞಾನೋದಯವಾಗುವುದು ಅವನಿಗೆ. ಆಮೇಲೆ ಕ್ಷಮೆಯನ್ನು ಕೇಳುತ್ತಾನೆ. ಯಾತಕ್ಕೆ? ಮನಸ್ಸಿನ ಮೇಲೆ ಗೀರು ಬಿದ್ದಾದ ಮೇಲೆ ಮುಲಾಮು ಹಚ್ಚಿದರೂ ಗಾಯದ ಕಲೆ ಅಷ್ಟು ಬೇಗ ಮಾಯವಾಗುವುದೇ? ಯಶಿಕಾ ನಿಟ್ಟುಸಿರು ಬಿಟ್ಟು ಮತ್ತೊಮ್ಮೆ ಬಿನ್ನುವನ್ನು ನೋಡಿದಳು. ಬಿನ್ನುವಿನ ಪರಿಸ್ಥಿತಿ ಏನೆಂದು ಸರಿಯಾಗಿ ಅರ್ಥವಾದ ದಿನದಿಂದ ಪ್ರಾರ್ಥನೆ ದೇವರಲ್ಲಿ ಒಂದೇ, ಬಿನ್ನುವಿಗಾಗಿ ಯಾರಾದರೂ ಸೀತಮ್ಮಜ್ಜಿಯನ್ನು ನನ್ನನ್ನು ಆರೋಗ್ಯ ಮತ್ತು ದೀರ್ಘಾಯುಸ್ಸು ಕೊಟ್ಟು ಕಾಪಾಡು ಭಗವಂತ ಎಂದು. ಇವರಿಬ್ಬರಿಲ್ಲದೆ ಬೇರೆ ಯಾರಿದ್ದರು ಬಿನ್ನುವಿಗೆ? ಕೋಟಿ ಜನ ಇರುವ ಈ ಪ್ರಪಂಚದಲ್ಲಿ ಇವರ ಪ್ರಪಂಚ ಮೂವರಿಗೆ ಸೀಮಿತ. ಸೀತಮ್ಮಜ್ಜಿ, ಬಿಂದು ಮತ್ತು ಯಶಿಕಾ. ಸೀತಮ್ಮಜ್ಜಿಗೆ ಸಂಜೀವ ಮಾವಿನಂಥ ದನಿ ಸಿಕ್ಕದೆ ಹೋಗಿದ್ದರೆ ಈ ಮೂವರ ತಲೆಯ ಮೇಲೊಂದು ಸೂರು ಇರುತ್ತಿತ್ತೋ ಇಲ್ಲವೋ. ಬಿನ್ನು ಸಣ್ಣದಾಗಿ ಸ್ವರ ಹೊರಡಿಸಿದಳು. ಬಿನ್ನುವಿನ ಜೀವದೊಳಗೆ ಸಮಾಧಾನವಿಲ್ಲ ಎಂದು ಬೆಳಿಗ್ಗೆ ಸೀತಮ್ಮಜ್ಜಿ ಹೇಳಿದ್ದು ಸರಿ. ಆದರೆ ಅದೇನೆಂದು ಹೇಳಿಕೊಳ್ಳಲು ಬಿನ್ನುವಿಗೆ ಮಾತು ಬರಬೇಕಲ್ಲ. ಆಗಾಗ ಏನೋ ಒಂದು ರೀತಿಯ ಸದ್ದು ಹೊರಡಿಸ್ತಾಳೆಯೇ ಹೊರತು ಇದುವರೆಗೂ ಒಂದು ಅರ್ಥಪೂರ್ಣ ಪದ ಅವಳ ಬಾಯಿಂದ ಹೊರಟಿದ್ದಿಲ್ಲ.
ಆದರೆ ಕಿವಿಯಂತೂ ಕೇಳಿಸ್ತದೆ. ಸಣ್ಣ ಸದ್ದಾದರೂ ಕಣ್ಣು ಅತ್ತ ಹೊರಳಿಸುತ್ತಾಳೆ. ಮೂಗು ಬಹಳ ಸೂಕ್ಷ್ಮ. ತಿಂಡಿ ತಿನಸಿನ ಪರಿಮಳ ಮೂಗಿಗೆ ಬಡಿದರೆ ಸಾಕು, ಮೂಗರಳಿಸಿ ನಾಲಿಗೆಯಿಂದ ತುಟಿ ಸವರಿಕೊಳ್ಳುತ್ತಾಳೆ. ಆಸೆಗಣ್ಣಿನಿಂದ ಅತ್ತಿತ್ತ ಮುಖ ಹೊರಳಿಸಿ ನೋಡುವುದಲ್ಲದೆ ಕೇಳಿ ಪಡೆದುಕೊಳ್ಳುವಷ್ಟು ಬುದ್ಧಿಯನ್ನು ಭಗವಂತ ಅವಳಿಗೆ ಕೊಟ್ಟಿಲ್ಲ. ಇವರ ಕರುಣೆಯೇ ಅವಳ ಬದುಕು. ಯಶಿಕ ನಿಟ್ಟುಸಿರು ಬಿಟ್ಟು ಕೋಣೆಯೊಳಗೆ ಬಂದಳು. ಬಿನ್ನುವಿನ ಮುಖವು ಸೊಟ್ಟ, ಕೈಕಾಲು ಸೊಟ್ಟ. ಕರುಣೆಯುಳ್ಳವರ ಪಾಲಿಗೆ ಮಾತ್ರ ಇವಳೊಂದು ಜೀವ, ಮಿಕ್ಕವರ ಪಾಲಿಗೆ ವಿಚಿತ್ರ ಜೀವಿ. ಜನರು ಅವಳೆಡೆಗೆ ಬೀರುವ ವಿಲಕ್ಷಣ ನೋಟಕ್ಕೆ ಅಂಜಿಯೇ ಸೀತಮ್ಮಜ್ಜಿ ಅವಳನ್ನು ಹೊರಪ್ರಪಂಚಕ್ಕೆ ಹೋಗದಿರುವುದು ಕರೆದುಕೊಂಡು. ಅವಳಿಗೆ ಹುಷಾರಿಲ್ಲದಿದ್ದರೂ ಸಹ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ಮನೆಮದ್ದು. ಅದಕ್ಕೂ ಕಡಿಮೆಯಾಗದಿದ್ದಲ್ಲಿ ಅಲ್ಲೇ ಬೆಳ್ಳಾರೆ ಪೇಟೆಯಲ್ಲಿರುವ ಸದಾನಂದ ಡಾಕ್ಟರರ ಕ್ಲಿನಿಕ್ಗೆ ಹೋಗಿ ರೋಗ ಲಕ್ಷಣ ಹೇಳಿ ಔಷಧಿ ತರುತ್ತಿದ್ದರು ಸೀತಮ್ಮಜ್ಜಿ. ಅಷ್ಟಕ್ಕೂ ಅದನ್ನು ಮೀರಿದ ಗಂಭೀರ ಸಮಸ್ಯೆ ಇದುವರೆಗೂ ಬೆನ್ನುವಿಗಾಗಿಲ್ಲ. ಆಗುವುದು ಬೇಡ. ಹೀಗೇನಿದ್ದರೂ ಶೀತ, ನೆಗಡಿ, ಚೂರು ಹೊಟ್ಟೆ ನೋವು, ಆಗಾಗ ಭೇದಿ ಎಲ್ಲದಕ್ಕೂ ಸೀತಮ್ಮಜ್ಜಿಯ ಬಳಿ ಮನೆ ಮದ್ದಿದೆ. ಹಾಗಾಗಿ ತೊಂದರೆ ಇಲ್ಲ. ಈಗಲೂ ಅಷ್ಟೇ ಮುಖವನ್ನು ವಿಶಿಷ್ಟ ರೀತಿಯಲ್ಲಿ ತಿರುಚುತ್ತಿದ್ದಳು ಬಿನ್ನು, ಏನೋ ಹೇಳಿಕೊಳ್ಳಲು ಬಯಸುವಂತೆ. ಯಶಿಕ ಹೋಗಿ ಬಿನ್ನುವಿನೆದುರು ಕುಕ್ಕರ ಕಾಲಿನಲ್ಲಿ ಕುಳಿತು ಬಿನ್ನುವಿನ ಮುಖ ಮೇಲೆತ್ತಿದಳು. ಏನಾಗ್ತಿದೆ, ಹೊಟ್ಟೆ ನೋವಾ? ಬಿನ್ನುವಿಗೆ ಗುರುತು ಹೇಳಿದ್ದು ಇವಳು ಸಿಗುತ್ತಿತ್ತೋ ಅರ್ಥವಾಗುತ್ತಿತ್ತೋ ಇದುವರೆಗೂ ಯಶಿಕಳಿಂದ ಅರ್ಥ ಮಾಡಿಕೊಳ್ಳಲಾಗಿರಲಿಲ್ಲ. ಏನೇ ಆದರೂ ಇವಳು ಅಕ್ಕ, ಒಂದೇ ತಾಯಿಯ ಗರ್ಭ ಹಂಚಿಕೊಂಡು ಹುಟ್ಟಿದವಳು. ಅದೊಂದು ಪ್ರೀತಿ ಮಮತೆ ಎದೆಯ ತುಂಬ ತುಂಬಿಕೊಂಡಿತ್ತು. ಬಿನ್ನುವನ್ನು ಕಂಡಾಗಲೆಲ್ಲ ಉಕ್ಕುತ್ತಿದ್ದದ್ದು ಕರುಣೆ ಮಾತ್ರ. ಬಿನ್ನುವಿನ ಯಾವ ಕೆಲಸ ಮಾಡಲು ಕೂಡ ಅಸಹ್ಯವೆನಿಸುವುದೇ ಇಲ್ಲ. ಅದು ಸೇವೆ. ಸೀತಮ್ಮಜ್ಜಿ ಹೇಳುವ ಹಾಗೆ ದೇವರ ಸೇವೆ. ಈಗಲೂ ಅಷ್ಟೇ. ಎದುರಿಗೆ ಕುಳಿತು ಬಿನ್ನುವಿನ ಮುಖ ಸವರಿದಳು ಯಶಿಕ ಆರ್ದ್ರತೆಯಿಂದ. ನಂತರ ಬಿನ್ನುವಿನ ಬಾಯಿಯಿಂದ ಸುರಿದ ಜೊಲ್ಲನ್ನು ಬಿನ್ನುವಿನ ಹೆಗಲ ಮೇಲಿದ್ದ ತುಂಡು ಬಟ್ಟೆಯಿಂದ ಒರೆಸಿದಳು ಮತ್ತು ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತು ಬಿನ್ನುವನ್ನು ನೋಡಿದಳು. ಎಷ್ಟು ನೋಡಿದರೇನು ಪ್ರಯೋಜನವಿಲ್ಲವೆಂದು ಗೊತ್ತಿತ್ತು. ಕೊನೆಗೆ ನಿಧಾನವಾಗಿ ಎದ್ದು ಹೊರಗೆ ಬಂದಳು. ಇದೊಂದು ನೋವಿನೊಂದಿಗೆ ಬದುಕು ಸಾಗಿಸುವುದು ಅನಿವಾರ್ಯ. ಹುಟ್ಟುವಾಗಲೇ ಜೊತೆಯಲ್ಲಿ ಬಂದಿರುವ ಜವಾಬ್ದಾರಿ ಇದು, ನಿಭಾಯಿಸಲೇಬೇಕು. ಸೀತಮ್ಮಜ್ಜಿ ಇನ್ನೂ ಬಚ್ಚಲು ಮನೆಯಿಂದ ಹೊರಗೆ ಬಂದಿರಲಿಲ್ಲ. ಹೊರಗೆ ಬಂದು ಹಜಾರದಲ್ಲಿ ಕುರ್ಚಿಯಲ್ಲಿ ಕುಳಿತಳು. ಅದು ಸಂಜೀವ ಮಾಮು ಇಲ್ಲಿದ್ದಾಗ ಕೂರುತ್ತಿದ್ದ ಕುರ್ಚಿ. ಯಶಿಕ ಯಾವಾಗಲೂ ಕೂರುವುದು ಅದೇ ಕುರ್ಚಿಯಲ್ಲಿ. ಅದರಲ್ಲಿ ಕುಳಿತಾಗ ಚಿಕ್ಕಂದಿನಿಂದಲೇ ಸಂಜೀವ ಮಾಮುವಿನ ತೊಡೆಯ ಮೇಲೆ ಕುಳಿತು ಬೆಚ್ಚನೆಯ ಭಾವ. ಹಾಗೆಲ್ಲ ಸೀತಮ್ಮಜ್ಜಿ ಹಾಗೂ ಅಮ್ಮ ಶಾರದೆಯ ಜೀವದಲ್ಲಿ ಅದೆಷ್ಟು ಸಂಕಟವಿತ್ತು. ಆದರೆ ಯಶಿಕಳನ್ನು ಮಾತ್ರ ದುಃಖದಿಂದ ದೂರವಿಟ್ಟು ಚೆನ್ನಾಗಿ ಸಾಕಿದ್ದರು. ಅಲ್ಲದೆ ಅವಳು ಹೆಚ್ಚಾಗಿದ್ದದೇ ಸಂಜೀವ ಮಾಮು ಹಾಗೂ ರೇವತಿ ಮಾಮಿಯೊಂದಿಗಲ್ವಾ. ಹಾಗಾಗಿ ಇವರ ಭಾವನೆಗಳ ಅರಿವಿಲ್ಲದೆಯೇ ಬೆಳೆದಿದ್ದಳು ಯಶಿಕಾ. ಆ ವಯಸ್ಸಿನಲ್ಲಿ ಗೊತ್ತೂ ಇರಲಿಲ್ಲ ಅವರು ಬೇರೆ ಇವರು ಬೇರೆ, ಇವರು ಸಂಜೀವ ಮಾಮುವಿನ ಕೃಪಾಕಟಾಕ್ಷದಿಂದ ಬದುಕುತ್ತಿರುವವರು ಎಂದು. ಕುರ್ಚಿಯಲ್ಲಿ ಕುಳಿತಂತೆಯೇ ಯಶಿಕಳ ನೋಟ ಹಜಾರದಲ್ಲಿನ ಕೋಣೆಯೆಡೆಗೆ ಹರಿಯಿತು. ಒಂದು ಕೋಣೆಯ ತುಂಬ ತೆಂಗಿನಕಾಯಿ ರಾಶಿ ಹಾಕಲಾಗಿದೆ. ಕೊಬ್ಬರಿಯ ಮೂಟೆಯೂ ಇದೆ. ಇನ್ನೊಂದು ಮೂಲೆಯಲ್ಲಿ ಗುದ್ದಲಿ, ಪಿಕ್ಕಸಿ ಮತ್ತಿತರ ಸಲಕರಣೆಗಳಿವೆ. ಅದು ದೊಡ್ಡ ಮನೆಯ ಉಗ್ರಾಣ. ಇನ್ನೊಂದು ಕೋಣೆ ಇವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಅದು ದೊಡ್ಡ ಕೋಣೆಯೇ. ಅದರಲ್ಲಿ ದೊಡ್ಡ ಮಂಚವೂ ಇದೆ. ಆದರೂ ಯಾರೂ ಉಪಯೋಗಿಸುವುದಿಲ್ಲ. ಅಪರೂಪಕ್ಕೆ ಯಾರಾದರೂ ನೆಂಟರು ಬಂದು ತಂಗಿದರೆ ಅವರಿಗಲ್ಲಿ ಮಲಗುವ ವ್ಯವಸ್ಥೆ. ಯಶಿಕಳಿಗೆ ನೆನಪಿದ್ದಂತೆ ಸೀತಮ್ಮಜ್ಜಿಯ ದೂರದ ಸಂಬಂಧಿ ಲಕ್ಷ್ಮಣ ಎನ್ನುವವರು ಎರಡು ಸಲ ಬಂದು ಹೋಗಿದ್ದರು. ಮತ್ಯಾರೂ ಬಂದಿಲ್ಲ ಈ ಮನೆಗೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ. ಕಥೆಯು ಮುಂದುವರಿಯುತ್ತದೆ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕೆ ಇದ್ದರೆ ಅದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಬೇಕಾಗಿ ನಿಮ್ಮ ಹತ್ರ ವಿನಂತಿ. ನಮಸ್ಕಾರಗಳು.